ಸತಿಪತಿ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ, ಮದುವೆಯಾದ ಹೊಸದ್ರಲ್ಲಿ ಯಾರ ಕಡೆಯವರು, ಅಂದರೆ ನಿಮ್ಮಿಬ್ಬರ ಕಡೆ, ನಿಮ್ಮಿಬ್ಬರಲ್ಲಿ ಯಾರ ಕಡೆಯವರು ಜಾಸ್ತಿ ಕರೀತಾ ಇದ್ದಿದ್ದು? ಹಾಂ ಹೇಳಿ ಅನುಷಾ. ಹಾಂ
ನಮ್ಮನೆ ಅಂದರೆ ಜಾಸ್ತಿ ಇಲ್ಲೇ ಇದ್ದೆ, ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ, ಅದರಿಂದ ಎಲ್ಲರೂ ಬನ್ನಿ ನಮ್ಮನೆಗೆ ಅಂತ ತುಂಬ ಜನ ಕರೆದಿದ್ರು.
ಹಾಂ ಹಾಂ ಹ್ಞೂ ಏನಕ್ಕೆ ಕರೀತಿದ್ರು ಅದು ಹೇಳ್ಬೇಕು ತಾನೇ?
ಊಟಕ್ಕೆ
ಹಾಂ ಹ್ಞೂ ಎಷ್ಟು ಸರಿ ತಪ್ಸ್ಕೊಂಡಿದ್ದೀರಾ?
ಊಟಕ್ಕೆ ಕರೀತಾಯಿದ್ರು. ತುಂಬ ಸಲ ತಪ್ಪಿಸಿದ್ದೀನಿ.
ತಪ್ಪಿಸ್ಕೊಳ್ಳುವಾಗ ಏನೇನು ಕಾರಣ ಹೇಳಿ ತಪ್ಪಿಸ್ಕೊತಿದ್ರಿ?
ಕಾಲೇಜ್ ಇದೆ, ಟೆಸ್ಟ್ ಇದೆ, ಎಕ್ಸಾಮ್ಸ್ ಇದೆ ಅಂತ.
ಹಾಂ ಓದ್ತಿದ್ರಿ ಇನ್ನೂ ಈಗಲೂ? ಚೈಲ್ಡ್ ಮ್ಯಾರೇಜಾ?
ಇಲ್ಲ,
ಓಕೆ ಪ್ರವೀಣ್.
ಸರ್ ನಮ್ಮ ಕಡೆ ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ದೊಡ್ಡದು ಫ್ಯಾಮಿಲಿ.
ದೊಡ್ಡದು. ಹ್ಞೂ
ಹ್ಞೂ ಹಂಗಾಗಿ ನಮ್ಮ ಕಡೆ ಇದೊಂದು ಸಂಪ್ರದಾಯ ಇದೆ, ಮದುವೆ ಆದಮೇಲೆ ಹೊಸ ಜೋಡಿಗಳನ್ನ ಊಟಕ್ಕೆ ಕರೆಯೋದು.
ಹೌದು.
ಹಾಗಾಗಿ ಎಲ್ಲರೂ ಸಹಿತ ಊಟಕ್ಕೆ ಕರೀತಿದ್ದಾರೆ.
ಹ್ಞೂ
ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗ್ದಿದೆ, ಇನ್ನೊಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಐತೆ ಊಟಕ್ಕೆ.
ಹ್ಞೂ ಹ್ಞೂ ಹಾಂ
ಅದನ್ನು ಈಗ ಕವರ್ ಮಾಡ್ಕೋಬೇಕೆಲ್ಲ ಅದನ್ನು. ಹಾಂ, ಇವರಿಂದಾಗಿ ಒಂದು ಅರ್ಧ ಬ್ಯಾಲೆನ್ಸ್ ಉಳಿದಿದ್ದಾವಲ್ಲ, ಅದನ್ನು ಈಗ ಕವರ್ ಮಾಡ್ಕೋಬೇಕು ರಜದಲ್ಲಿ ಎಲ್ಲನೂ.
ಹ್ಞೂ ಓ, ಈ ಬ್ಯಾಲೆನ್ಸ್ ಉಳಿದಿರೋವೆಲ್ಲ ಸಿಹಿ ಉಡ್ದವ್ರು ಅಲ್ವಾ? ಫಸ್ಟ್ ಹೋಗಿರೋದೆಲ್ಲ ಬಾಡ್ಬಿಡ್ತವ್ರು.
ಇಲ್ಲ ಇಲ್ಲ ಸರ್, ನಮ್ಮ ಕಡೆ ಎಲ್ಲ ಮಟನ್ನೇ ಮಾಡೋದು.
ಎಲ್ಲ ನಮ್ಮ ಕಡೆ ಮಟನ್.
ಹಾಂ
ಇವರು ಅವಾಗ ರಜಾ ಹಾಕಿದ್ರಲ್ಲ, ಬಂದು ಇದು ರಜಾ ಇಲ್ಲ ಬಂದಿಲ್ಲ ಅಂತ ಕಾರಣ ಹೇಳ್ತಿದ್ರಲ್ಲ, ಹಂಗಾಗಿ ಈಗ ಅವನ್ನೆಲ್ಲ ಕವರ್ ಮಾಡ್ಕೋಬೇಕು ರಜದಲ್ಲಿ.
ಹ್ಞೂ ಈಗ ಹಾಂ ಹಾಂ ಅನುಷ ಮುಗೀತು ಎಲ್ಲ ಅಂತಂದರು.
ಎಲ್ಲ ಮುಗೀತು ಈಗ, ಅದಕ್ಕೆ ಈಗ ಹೋಗ್ತಾ ಇದೀವಿ ಎಲ್ಲರೂ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಮದುವೆಗೆ ಮುಂಚೆ ಅಪ್ಪ ಅಮ್ಮನಿಗೆ ಹೇಳ್ದೆ ಯಾರು ಎಲ್ಲಿಗೂ ಹೋಗ್ತಾ ಇರಲಿಲ್ಲ. ಮದುವೆಗೆ ಮುಂಚೆ ನಿಮಗೂ ಗೊತ್ತಾ ಅವರು?
ಎಂಗೇಜ್ಮೆಂಟ್ ಆಯ್ತಲ್ಲ
ಮದುವೆಗೆ ಮುಂಚೆ ಓ ಹಂಗೆ ಆ ಥರ ಅರ್ಥದಲ್ಲಿ. ಓ ಹಂಗೆ ಬಂದ್ರಾ? ಹಾಂ ಓಕೆ, ಹೇಳವ ಅನುಷಾ.
ನಾನು ಜಾಸ್ತಿ ಎಲ್ಲೂ ಹೋಗ್ತಾ ಇರಲಿಲ್ಲ.
ಹಾಂ
ಎಲ್ಲಾದರೂ ಹೋಗ್ಬೇಕು ಅಂದರೆ ಅಪ್ಪ ಅಮ್ಮನ ಯಾರನ್ನಾರು ಕರ್ಕೊಂಡು ಜೊತೆಗೆ ಹೋಗೋರು.
ಹ್ಞೂ ಹ್ಞೂ
ಫ್ರೆಂಡ್ಸ್ ಮನೆಗೆ ಹೋಗ್ಬೇಕಂದ್ರೆ ಪರ್ಮಿಷನ್ ಇರೋದು.
ಹಾಂ
ಇನ್ನು ಹೊರಗಡೆ ಟ್ರಿಪ್ಪೆಲ್ಲ ಹೋಗ್ಬೇಕಂದ್ರೆ ಕೇಳ್ಬಿಟ್ಟು ಪರ್ಮಿಷನ್ ತೊಗೊಂಡು ಹೋಗ್ತೀನಿ.
ಅಪ್ಪ ಅಮ್ಮನ ತಪ್ಪಿಸ್ಕೊಂಡು ಈ ಪಾಪ ಈ ಬಡಪಾಯಿನ ಮೀಟ್ ಮಾಡಕ್ಕೆ ಹೋಗ್ತಿರ್ಲ್ವಾ? ಹಾಂ
ಅವ್ರನ್ನ ಕೇಳ್ಕೊಂಡೆ ಕೊಡ್ತಾರೆ ಪರ್ಮಿಷನ್, ಆ ಥರ ಏನೂ ರೂಲ್ಸ್ ಇಲ್ಲ.
ಆ ಥರ ಏನು? ಹಾಂ, ಕದ್ದೇನು ಹೋಗ್ಬೇಕಾಗಿರ್ಲಿಲ್ಲ ಅಲ್ವಾ?
ಸರ್, ಅವಾಗೇನು ಕದ್ಮೆ ಇಟ್ಟು ಮಾಡೋ ಅವಶ್ಯಕತೆ ಇರ್ಲಿಲ್ವಲ್ಲ, ಪರ್ಮಿಷನ್ ಇತ್ತಲ್ಲ, ಹಂಗಾಗಿ ಯಾರು ಏನು ಕೇಳ್ತಿರ್ಲಿಲ್ಲ.
ಪ್ರವೀಣ್ ನೀವು ಹೇಳಿ. ಈಗ ನೀವು ಮದುವೆ ಮುಂಚೆ ಅಪ್ಪ ಅಮ್ಮನಿಗೆ ಹೇಳ್ದೆ ಎಲ್ಲೂ ಹೋಗ್ತಿರ್ಲಿಲ್ವಾ?
ಮದುವೆ ಮುಂಚೆ ಕಡಿಮೆ ಸರ್ ಹೋಗಿರೋದು, ಎಲ್ಲೂ ಹೋಗ್ತಿತ್ತಿಲ್ಲ, ಹೇಳ್ಬಿಟ್ಟೆ ಹೋಗಿವೆ.
ಕಡಿಮೆ ಎಲ್ಲೂ ಹೋಗ್ತಿರ್ಲಿಲ್ಲ. ಓ ಡವನ್ ಹೇಳಿ, ಏನು ಈಗ ಹೇಳಿದ್ರಲ್ಲ ಡವ್ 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 ಅಂತ, ಯಾವ ರೀತಿ ಡವ್ ಮಾಡ್ತಿದ್ರು, ಎಲ್ಲೆಲ್ಲಿಗೆ ಹೋಗ್ತಿದ್ರು, ಎಷ್ಟೊತ್ತಿಗೆ ಮನೆಗೆ ಬರ್ತಿದ್ರು?
ಲಸ್ಸಿ ಕೊಡ್ಸಕ್ ಹೋಗ್ತಿದ್ದ ಅವಾಗವಾಗ ಇವ್ರ ಮಿಸ್ಸಸ್ಗೆ.
ಹಾಂ, ಯಾರಿಗೆ? ಅನುಷಂಗೆ.
ಹೌದು, ಸ್ನ್ಯಾಪ್ ಹಾಕ್ತಿದ್ರು ಅವಾಗ ಅವಾಗ, ಉರ್ಕೊಳ್ಳಿ ಅಂತ ತಂಗಿದಿರು.
ಹಾಂ ಹಾಂ
ಅಷ್ಟು ಮಾತ್ರ ಗೊತ್ತು, ಮಿಕ್ಕಿದೆಲ್ಲ ಗೊತ್ತಿಲ್ಲ ಇನ್ನೂ ಏನೇನಿದೆ ಅಂತ.
ಮದುವೆದ ಅಲ್ಲಿವರೆಗೂ ಓಕೆ. ಮದುವೆಗಿಂತ ಮುಂಚೆ?
ಮದ್ವೆಗಿಂತ ಮುಂಚೆನೂ ಕರ್ಕೊಂಡು ಹೋಗ್ತಿದ್ದ, ಇವ್ರನ್ನೇ ಕರ್ಕೊಂಡು ಹೋಗ್ತಿದ್ನೇನೋ ಗೊತ್ತಿಲ್ಲ.
ಹಾಂ, ಅನುಷಾ ಬಂದಮೇಲೆ ನಿಮ್ಮನ್ನ ಕರ್ಕೊ ಕರ್ಕೊಂಡು ಹೋಗೋದೇ ಬಿಟ್ಬಿಟ್ರು
ಅಮ್ಮನ್ ಕರ್ಕೊಂಡು ಹೋಗೋದೇ ಇಲ್ಲ ಅವನು.
ಮುಂಚೆ?
ಮುಂಚೆನೂ ಅಷ್ಟೇ, ಅಷ್ಟೇ ಕಷ್ಟ, ಅವಾಗ ಕರ್ಕೊಂಡು ಹೋಗ್ತಿದ್ದ.
ಓಕೆ, ಇನ್ಯಾರಾದರೂ ಹೊಸ ಮಾಹಿತಿ ಏನಾದರೂ ಕೊಡ್ತೀರಾ? ದಯವಿಟ್ಟು ಕೊಡಿ. ಹಾಂ, ಕಂಡವ್ರ ಮನೆ ವಿಷಯ ಅಂದ್ರೆ ನಂಗೆ ತುಂಬ ಇಷ್ಟ. ಹಾಂ ಹಾಂ.
ನಮ್ಮ ಸುವರ್ಣ ಗೃಹಮಂತ್ರಿ.